ನಮಸ್ಕಾರ ವೀಕ್ಷಕರೇ. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅತೀಶಿಗೆ ಅಧಿಕಾರ ಬಿಟ್ಟು ಸಿಂಪತಿ ಜೊತೆಗೆ ಮತ್ತೆ ಎಲೆಕ್ಷನ್ ವೇಳೆ ಅಖಾಡಕ್ಕೆ ಧುಮುಕೋದಕ್ಕೆ ಪ್ಲಾನ್ ಹಾಕ್ತಾ ಇರೋ ಅರವಿಂದ ಕೇಜ್ರಿವಾಲ್ಗೆ ದೊಡ್ಡ ಶಾಕ್ ಸಿಗ್ತಾ ಇದೆ. ಆಪ್ ನಾಯಕ ದೆಹಲಿ ಸರ್ಕಾರದ ಸಚಿವ ಕೈಲಾಶ್ ಗೆಹ್ಲೋಟ್ ಪೊರಕೆಯನ್ನ ಬಿಟ್ಟು ಕಮಲವನ್ನ ಹಿಡಿದಿದ್ದಾರೆ. ಬರ್ತಾ ಇದ್ದ ಹಾಗೆ ಸಾಕಷ್ಟು ಸ್ಫೋಟಕ ವಿಚಾರಗಳನ್ನ ಕೈಲಾಶ್ ಬಿಚ್ಚಿಟ್ಟಿದ್ದು, ಈ ಪಕ್ಷಾಂತರ ಕೇವಲ ಒಬ್ಬರಿಗೆ ಸೀಮಿತ ಅಲ್ಲ, ದೊಡ್ಡ ಹಿಂಡೆ ಬರೋದು ಬಾಕಿ ಇದೆ ಅನ್ನೋದರ ಸಿಗ್ನಲ್ ಕೊಡ್ತಾ ಇದ್ದಾರೆ. ಅಂದಹಾಗೆ ಸಚಿವ ಸ್ಥಾನವನ್ನು ಬಿಟ್ಟು ಬರೋದರ ಹಿಂದೆ ಕಾರಣ ಏನು ಅಂತ ಕೇಳಿದ್ರೆ, ರಾಜಕೀಯ ಲೆಕ್ಕಾಚಾರಗಳು ತಲೆ ಕೆಳಗೆ ಆಗೋ ರೀತಿಯಲ್ಲಿದೆ. ಸತತ ಹತ್ತು ವರ್ಷಗಳಿಂದ ದೆಹಲಿಯಲ್ಲಿ ಗಟ್ಟಿಯಾಗಿ ಕೂತಿರೋ ಕೇಜ್ರಿವಾಲ್ಗೆ ಈ ಬಾರಿ ಗೇಟ್ ಪಾಸ್ ಗ್ಯಾರಂಟಿನ ಅಥವಾ ದೆಹಲಿ ಜನರನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ತಿಳ್ಕೊಂಡಿರೋ ಕೇಜ್ರಿವಾಲ್ ಅಧಿಕಾರವನ್ನ ಉಳಿಸ್ಕೊಳ್ಬೋದಾ ಅನ್ನೋ ಚರ್ಚೆ ಶುರುವಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸದ್ಯ ರಾಷ್ಟ್ರ ರಾಜಕೀಯದಲ್ಲಿ ಹೈಲೈಟ್ ಆಗ್ತಾ ಇರೋದು ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ಎಲೆಕ್ಷನ್. ಆದ್ರೆ ಅದರ ಬೆನ್ನಲ್ಲೇ ಅಸಲಿ ಆಟ ಇರೋದು. ಮುಂದೆ ಬರ್ತಾ ಇರೋದೇ ರಾಷ್ಟ್ರ ರಾಜಧಾನಿ ದೆಹಲಿಯ ಚುನಾವಣೆ. ಕಳೆದ ಎರಡು ಸಲಕ್ಕಿಂತ ಈ ಬಾರಿ ವಿಭಿನ್ನವಾಗಿರ್ಬೋದು. ನೂರಕ್ಕೆ ನೂರು ಆಮ್ ಆದ್ಮಿಗೆ ಫುಲ್ ಸಪೋರ್ಟ್ ಸಿಗಲ್ಲ ಅನ್ನೋದು ಜನಸಾಮಾನ್ಯರಿಗೂ ಗೊತ್ತಿದೆ. ಆದರೆ ಕೇಜ್ರಿವಾಲ್ ಕೈಕಟ್ಟಿ ಕೂತಿಲ್ಲ. ಏನೂ ಇಲ್ಲದೆ ಯಾರದ್ದೋ ಹೋರಾಟವನ್ನ ಅಡ್ವಾಂಟೇಜ್ ತಗೊಂಡು ಹತ್ತು ವರ್ಷಗಳ ಕಾಲ ದೇಶದ ರಾಜಧಾನಿ ಆಳ್ತಾರೆ ಅಂದ್ರೆ ಒಂದೇ ಕೇಜ್ರಿವಾಲ್ ಬುದ್ಧಿವಂತರು ಅನ್ನೋದನ್ನ ಒಪ್ಕೊಳ್ಬೇಕು, ಇಲ್ಲ ಜನರನ್ನ ಮೂರ್ಖರು ಅಂತಲೂ ಕರಿಬೇಕು. ಆದ್ರೆ ಎಲೆಕ್ಷನ್ಗೆ ಬಹಳ ದಿನಗಳು ಬಾಕಿ ಇರುವಾಗ್ಲೇ ಮೊದಲ ಹೊಡೆತ ಬೀಳ್ತಾ ಇದೆ. ಅದು ಪಕ್ಷದ ಹಿರಿಯ ನಾಯಕ ಹಾಗೂ ಸಚಿವ ಕೈಲಾಶ್ ಗೆಹ್ಲೋಟ್ ನಿರ್ಗಮನ. ಬಿಜೆಪಿ ಸೇರಿರೋ ಗೆಹ್ಲೋಟ್ ಈ ನಿರ್ಧಾರವನ್ನ ತಕ್ಷಣಕ್ಕೆ ತೆಗೆದುಕೊಂಡಿರೋದಲ್ಲ, ಇದಕ್ಕಾಗಿ ಬಹಳ ದಿನಗಳ ಕಾಲ ಯೋಚಿಸಿದ್ದೇನೆ ಅಂತ ಹೇಳ್ತಿದ್ದಾರೆ. ಅಂದಹಾಗೆ ಆಪ್ನಲ್ಲಿ ಕೈಲಾಶ್ ಬಳಿ ಇದ್ದಿದ್ದು ಚಿಕ್ಕ ಪುಟ್ಟ ಖಾತೆ ಏನೂ ಅಲ್ಲ. ದೆಹಲಿಯ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹುದ್ದೆ ಅವರ ಕೈಯಲ್ಲಿತ್ತು. ಅದರ ಬಗ್ಗೆಯೂ ಮಾತನಾಡಿರೋ ಗೆಹ್ಲೋಟ್, ನನಗೆ ಸಿಕ್ಕಿದ್ದ ಹುದ್ದೆ ಬಗ್ಗೆ ನನಗೆ ಸಮಾಧಾನವೂ ಇತ್ತು. ಅದಕ್ಕೆ ನನ್ನ ಕಡೆಯಿಂದ ಎಷ್ಟರ ಮಟ್ಟಿಗೆ ಶ್ರಮ ಹಾಕಬೇಕೋ ಎಲ್ಲವನ್ನ ಹಾಕಿದ್ದೇನೆ. ಅಲ್ಲದೆ ಆಪ್ ಬಿಟ್ಟು ಬಂದಿದ್ರು ಇಂಥದ್ದೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದ ಕೇಜ್ರಿವಾಲ್ಗೆ thanks ಹೇಳ್ತೀನಿ ಅಂತ ಗೆಹ್ಲೋಟ್ ಹೇಳಿದ್ದಾರೆ. ಆದ್ರೆ ಇದರ ಬಳಿಕ ಅವರು ನುಡಿಯೋ ಕೆಲವು ಸೂಕ್ಷ್ಮ ವಿಚಾರಗಳು ಆಪ್ ಒಳಗೆ ಬೇರೆಯದ್ದೇ ರಣತಂತ್ರಗಳು ನಡೀತಾ ಇದೆ ಅನ್ನೋದರ ಹಿಂಟ್ ಕೊಡ್ತಾ ಇದೆ. ಯಾಕಂದ್ರೆ ಕೈಲಾಶ್ ನಮಗೂ ನಮ್ಮದೇ ಆದ ಆದರ್ಶಗಳಿವೆ, ನಮ್ಮದೇ ಆದ ಸಿದ್ಧಾಂತಗಳಿವೆ ಅಂತ ಹೇಳಿರೋದು ಆಪ್ ಒಳಗಡೆ ಸೈದ್ಧಾಂತಿಕ ಬದಲಾವಣೆ ದೊಡ್ಡ ಮಟ್ಟದಲ್ಲೇ ಇದೆ ಅನ್ನೋದರ ಸಿಗ್ನಲ್ ಕೊಡ್ತಾ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಕೊಟ್ಟಿರೋ ಇನ್ನೊಂದು ಹಿಂಟ್ ಕೇಜ್ರಿವಾಲ್ ನಿದ್ದೆಗೆಡಿಸ್ತಾ ಇದೆ. ಅದೇನೆಂದ್ರೆ, ನನ್ನ ರೀತಿಯೇ ಆಪ್ ತೊರೆಯೋದಕ್ಕೆ ಇನ್ನೂ ಹಲವರು ರೆಡಿ ಇದ್ದಾರೆ, ಆದ್ರೆ ಅವರಿಗೆ ಹೇಗೆ ಬಿಟ್ಟು ಬರೋದು ಅನ್ನೋ ಐಡಿಯಾ ಸಿಗ್ತಾ ಇಲ್ಲ, ಅಥವಾ ಕೆಲವರಿಗೆ ಹಿಂಜರಿಕೆ ಇರ್ಬೋದು, ಆದ್ರೆ ಸರಿಯಾದ ಸಮಯ ನೋಡ್ಕೊಂಡು ಈ ರೆಸಿಗ್ನೇಷನ್ ಪರೇಡ್ ನಡೆದೇ ನಡೆಯುತ್ತೆ ಅನ್ನೋದರ ಹಿಂಟ್ ಕೊಡ್ತಾ ಇದ್ದಾರೆ. ಬಿಜೆಪಿಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಆಮ್ ಆದ್ಮಿಯ ಅಭ್ಯರ್ಥಿಗಳನ್ನ ಎದುರಿಸೋ ಅಭ್ಯರ್ಥಿಗಳು ಇರಲಿಲ್ಲ.
ಒಂದು ವೇಳೆ ಪ್ರಮುಖ ನಾಯಕರೇ ಕೇಸರಿ ಕೋಟೆಗೆ ಜಂಪ್ ಆದ್ರು ಅಂದ್ರೆ ಕೇಜ್ರಿವಾಲ್ ಪೆನ್ ಪೇಪರ್ ಹಿಡಿದು ಯಾವ ಯಾವ ಕ್ಷೇತ್ರಗಳು ಹೋಗುತ್ತೆ ಅನ್ನೋದರ ಲೆಕ್ಕ ಹಾಕಬಹುದು ಅಂತ ಚರ್ಚೆ ಆಗ್ತಾ ಇದೆ. ಅಲ್ಲದೆ ಒಬ್ಬ ನಾಯಕ ಬರ್ತಾ ಇದ್ದ ಹಾಗೆ ಬಿಜೆಪಿ ಜೋಶ್ ಕೂಡ ಜಾಸ್ತಿ ಆಗಿದ್ದು ಪಕ್ಷದ ಕಡೆಯಿಂದ ಇನ್ನು ಮುಂದೆ ಅವರಿಗೆ ಆಫರ್ ಹೋಗೋದಿಲ್ಲ ಅಂತ ಹೇಳೋದಕ್ಕೂ ಸಾಧ್ಯವಿಲ್ಲ. ಇನ್ನು ಗೆಹ್ಲೋಟ್ ಹೇಳಿರೋ ಪ್ರಕಾರ ತುಂಬಾ ಸಮಯ ತೆಗೆದುಕೊಂಡು ನಿರ್ಧಾರವನ್ನ ತೆಗೆದುಕೊಂಡೆ ಹಾಗೂ ಸೈದ್ಧಾಂತಿಕವಾಗಿ ನಮಗೂ ನಿಲುವುಗಳಿವೆ ಅನ್ನೋದು. ಇದರ ಒಳಾರ್ಥ ಏನು ಅನ್ನೋದನ್ನ ನೋಡ್ತಾ ಹೋದ್ರೆ ಪಕ್ಷದ ಒಳಗೆ ನೂರಕ್ಕೆ ನೂರು ಓಲೈಕೆ ಮಾಡೋ ಪ್ಲಾನ್ಗಳು ರೆಡಿ ಆಗ್ತಾ ಇದೆ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಬಾರಿ ಎಲೆಕ್ಷನ್ ಕ್ಯಾಂಪೇನ್ ನಲ್ಲಿ ಓಲೈಕೆಗೆ ಆದ್ಯತೆ ಕೊಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಆದ್ರೆ ದೇಶದಲ್ಲಿ ಎಲೆಕ್ಷನ್ ಟ್ರೆಂಡ್ ಚೇಂಜ್ ಆಗ್ತಾ ಇದ್ದು ವಿಪರೀತ ಓಲೈಕೆಗೆ ಭಾರತೀಯರು ರೋಸಿ ಹೋಗಿದ್ದಾರೆ. ವಕ್ಫ್ ವಿಚಾರ ಕೂಡ ಇಂಡಿ ಒಕ್ಕೂಟದ ಕೈ ಸುಡ್ತಾ ಇದೆ. ಇಂಥ ಹೊತ್ತಲ್ಲಿ ಯಾವ ಗ್ಯಾರಂಟಿ ಮೇಲೆ ಆಮ್ ಆದ್ಮಿಯಲ್ಲಿ ಉಳಿಯೋದು ಅನ್ನೋ ಕಾರಣಕ್ಕೆ ಬಿಜೆಪಿಗೆ ಬರೋ ನಿರ್ಧಾರವನ್ನ ತೆಗೆದುಕೊಂಡಿರ್ಬೋದಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಇದರ ಜೊತೆಗೆ ಗೆಹ್ಲೋಟ್ ಪಕ್ಷ ಬಿಡೋ ನಿರ್ಧಾರದ ಹಿಂದೆ ಅಸಮಾಧಾನ ಇತ್ತು ಅನ್ನೋ ಟಾಕ್ ಕೂಡ ಇದೆ. ಅದೇನಂದ್ರೆ ನೂರು ಕೋಟಿ ಲಿಕ್ಕರ್ ಸ್ಕ್ಯಾಮ್ ಕೇಸ್ನಲ್ಲಿ ಕೇಜ್ರಿವಾಲ್ ಜೈಲು ಸೇರಿದಾಗ ಆಮ್ ಆದ್ಮಿಯಲ್ಲಿ ಆಂತರಿಕ ಬದಲಾವಣೆಗಳಾದ್ವು. ಈ ಹೊತ್ತಲ್ಲಿ ಗೆಹ್ಲೋಟ್ ಪಕ್ಷ ತಮ್ಮನ್ನ ಗುರುತಿಸಿ ದೊಡ್ಡ ಮಟ್ಟದ ಜವಾಬ್ದಾರಿಯನ್ನ ಕೊಡಬಹುದು ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ರು. ಆದ್ರೆ ಗೆಹ್ಲೋಟ್ ಆಪ್ತರು ನಿಮ್ಮನ್ನ ಕಡೆಗಣಿಸಲಾಗ್ತಾ ಇದೆ, ಸೌರಭ್ ಭಾರದ್ವಾಜ್ ಹಾಗೂ ಅತಿಶಿಗೆ ಹೆಚ್ಚು ಆದ್ಯತೆ ನೀಡ್ತಾ ಇದ್ದಾರೆ ಅನ್ನೋದರ ಸಿಗ್ನಲ್ ಕೊಟ್ಟಿರ್ತಾರೆ. ಅದಕ್ಕೆ ತಕ್ಕಂತೆ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆ ಹೊತ್ತಲ್ಲಿ ಧ್ವಜಾರೋಹಣದ ಜವಾಬ್ದಾರಿ ಅತಿಶಿಗೆ ಹೋಗ್ತಾ ಇದ್ದ ಹಾಗೆ ಗೆಹ್ಲೋಟ್ಗೆ ಕನ್ಫರ್ಮ್ ಆಗುತ್ತೆ. ಅಲ್ಲದೆ ಸಿಎಂ ಸ್ಥಾನಕ್ಕೆ ಕೇಜ್ರಿವಾಲ್ ರಾಜೀನಾಮೆ ನೀಡಿದಾಗ್ಲೂ ಅತಿಶಿಗೆ ಕೊಡ್ತಾರೆ ಅನ್ನೋದು ಗೊತ್ತಾಗಿರುತ್ತೆ. ಈ ರೀತಿಯ ಕಡೆಗಣನೆ ಕೂಡ ಈ ನಿರ್ಧಾರದ ಹಿಂದೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಗೆಲ್ಲೋದು ಈಸಿ ಅಲ್ಲ ಅಂತ ಕೇಜ್ರಿವಾಲ್ಗೆ ಗೊತ್ತಿದ್ರು ಅಷ್ಟು ಈಸಿಯಾಗಿ ಬಿಜೆಪಿಗೆ ಗೆಲುವನ್ನ ಬಿಟ್ಟುಕೊಡುವಷ್ಟು ದಡ್ಡ ಕೇಜ್ರಿವಾಲ್ ಅಲ್ವೇ ಅಲ್ಲ. ಯಾಕಂದ್ರೆ ಸಿಎಂ ಸ್ಥಾನದಿಂದ ಕೆಳಗಿಳಿದಿದ್ದು ಚಿಕ್ಕ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಅದರ ಹಿಂದೆ ನಾನಾ ರೀತಿಯ ಲೆಕ್ಕಾಚಾರ ಇದೆ. ಒಂದು, ನನ್ನ ಮೇಲೆ ಕಳಂಕ ಇದೆ, ಜನರು ಜೈ ಅಂದ್ಮೇಲೆ ಸಿಎಂ ಸೀಟ್ಗೆ ಬರ್ತೀನಿ ಅನ್ನೋ ಮೂಲಕ ಕಳಂಕಕ್ಕಿಂತ ಹೆಚ್ಚಾಗಿ ಜನರಿಗೆ ಸಿಂಪತಿ ಹುಟ್ಟಿಸೋ ಕೆಲಸವನ್ನ ಮಾಡಿದ್ರು. ಇನ್ನು ಅತಿಶಿ ಕೈಗೆ ಅಧಿಕಾರ ನೀಡೋ ಮೂಲಕ ಸ್ವಾತಿ ಮಲಿವಾಲ್ ಮೇಲೆ ಹಲ್ಲೆ ಆರೋಪದಿಂದ ಹೊರಬರೋ ಯತ್ನ ಮಾಡಿದ್ರು. ಹೇಗೆ ಅಂದ್ರೆ ಆಪ್ ಸಿಎಂ ಮನೆಯಲ್ಲಿ ಹೆಣ್ಣಿನ ಮೇಲೆ ದೌರ್ಜನ್ಯ ಅನ್ನೋ ಸುದ್ದಿ ಬಂದ್ರೆ ಆಪ್ ಒಬ್ಬ ಹೆಣ್ಣು ಮಗಳನ್ನ ಸಿಎಂ ಮಾಡೋ ಮೂಲಕ ಮಹಿಳಾ ಸಬಲೀಕರಣ ಮಾಡಿದೆ ಅನ್ನೋ ಪ್ರತಿ ಅಸ್ತ್ರವನ್ನ ಬಿಡೋದು. ಇದೆಲ್ಲದಕ್ಕಿಂತ ಇನ್ನೊಂದು ಉದ್ದೇಶ ಅಂದ್ರೆ ಕುಟುಂಬ ರಾಜಕಾರಣದಿಂದ ಹೊರಬರೋದು. ಕೇಜ್ರಿವಾಲ್ ರಾಜೀನಾಮೆ ಕೊಡ್ತೀನಿ ಅಂದಾಗ ಬಹುತೇಕರ ನಿರೀಕ್ಷೆ ಇದ್ದಿದ್ದೆ ಪತ್ನಿ ಸುನೀತಾ ಕೇಜ್ರಿವಾಲ್ಗೆ ಪಟ್ಟ ಹೋಗುತ್ತೆ ಅಂತ. ಆದ್ರೆ ಆ ತಪ್ಪನ್ನ ಕೇಜ್ರಿವಾಲ್ ಮಾಡ್ಲೇ ಇಲ್ಲ. ತಮ್ಮ ಕ್ಲೋಸ್ ಸರ್ಕಲ್ ನಲ್ಲಿರೋ ಅತಿಶಿಗೆ ಸಿಎಂ ಸ್ಥಾನವನ್ನ ಕೊಟ್ರು. ಇದರಿಂದ ಕೇಜ್ರಿವಾಲ್ ಕೇವಲ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡದೆ ಜೊತೆಗಿದ್ದವರನ್ನು ಬೆಳೆಸ್ತಾರೆ ಅನ್ನೋ ನಂಬಿಕೆ ಪಕ್ಷದವರಿಗೆ ಬಂತು. ಇನ್ನು ಹೆಂಗೂ ಎಲೆಕ್ಷನ್ಗೆ ಕೆಲವೇ ತಿಂಗಳು ಇರುವಾಗ ಹೆಂಡತಿ ಕೈಗೆ ಅಧಿಕಾರ ಕೊಟ್ಟು ರಂಪ ಮಾಡ್ಕೊಳ್ಳೋದಕ್ಕಿಂತ ಎಲೆಕ್ಷನ್ ಆದ್ಮೇಲೆ ಮತ್ತೆ ನಾನೇ ಸಿಎಂ ಸೀಟಲ್ಲಿ ಕೂರ್ತೀನಿ ಅನ್ನೋ ಇಂಟೆನ್ಷನ್ ಕೂಡ ಇತ್ತು ಅನ್ನೋ ಟಾಕ್ ಇದೆ.
ಇದೇ ಕಾರಣಕ್ಕೆ ಕೆಲವರು ಕೇಜ್ರಿವಾಲ್ ಅನ್ನ ಇಂಟೆಲಿಜೆಂಟ್ ಕ್ರಿಮಿನಲ್ ಅಂತ ಹೇಳೋದು. ಇಷ್ಟೇ ಅಲ್ಲದೆ ಅತಿಶಿಯನ್ನ ಕೂರಿಸೋದರ ಹಿಂದೆ ಇನ್ನೂ ಒಂದು ದೊಡ್ಡ ಅಜೆಂಡಾ ಇದೆ. ಅದು ಎಡಪಂಥ ಹಾಗೂ ಓಲೈಕೆ ಸಮುದಾಯವನ್ನ ಗಟ್ಟಿಗೊಳಿಸೋದು. ಉಗ್ರ ಅಫ್ಜಲ್ ಗುರುಗೆ ಗಲ್ಲು ಶಿಕ್ಷೆ ಕೊಟ್ಟಾಗ ಇದೇ ಅತಿಶಿಯ ಅಪ್ಪ ಅಮ್ಮ ಬೀದಿಗೆ ಬಂದು ಉಗ್ರನಿಗೆ ಕರುಣೆ ತೋರಿಸಿ ಅಂತ ಹಾದಿರಂಪ ಬೀದಿರಂಪ ಮಾಡಿದ್ರು. ಇಂಥ ಹಿನ್ನೆಲೆ ಇರೋ ಅತಿಶಿ ಜೊತೆಗೆ ಉಗ್ರರಿಗೆ ಬೆಂಬಲ ಕೊಡುವವರೆಲ್ಲ ನಿಂತೇ ನಿಲ್ತಾರೆ. ಅಲ್ಲದೆ ಅವರೆಲ್ಲ ತಪ್ಪದೆ ವೋಟ್ ಮಾಡ್ತಾರೆ. ಇಷ್ಟಾದ್ರೆ ಎಲೆಕ್ಷನ್ಗೆ ಈಸಿಯಾಗಿ ಹೋಗ್ಬೋದು ಅನ್ನೋ ಉದ್ದೇಶ ಇತ್ತು ಅಂತಲೂ ಹೇಳಲಾಗ್ತಾ ಇದೆ. ಇದೆಲ್ಲ ಸಂಕಷ್ಟಗಳ ನಡುವೆ ಬಿಜೆಪಿ ವಿರುದ್ಧ ಈ ಬಾರಿ ತೊಡೆ ತಟ್ಟಿ ಗೆಲ್ಲಲೇಬೇಕು ಅಂದ್ರೆ ಬಹುಶಃ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಬೋದು ಅಂತಲೂ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ಗೂ ಕೇಜ್ರಿವಾಲ್ಗೂ ಮಧ್ಯೆ ಎಲ್ಲವೂ ಚೆನ್ನಾಗಿಲ್ಲ ಅನ್ನೋದು ಗೊತ್ತಿರೋದೆ. ಆದ್ರೆ ಅಧಿಕಾರ ಬೇಕು ಅಂದ್ರೆ ಎಲ್ಲವನ್ನ ಸಹಿಸಿಕೊಳ್ಳಲೇಬೇಕು. ಈಗ ಬಿದ್ರೆ ಮತ್ತೆ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ಜೊತೆ ಮೈತ್ರಿ ಆಯ್ತು ಅಂದ್ರೆ ಓಲೈಕೆ ಸಮುದಾಯದ ಎಲ್ಲಾ ವೋಟ್ಗಳು ಮಿತ್ರಕೂಟಕ್ಕೆ ಬರುತ್ತವೆ. ಆಮೇಲೆ ಉಳಿಯೋದು ಹಿಂದೂಗಳು. ಹಿಂದೂಗಳ ವೋಟ್ ಪಡೆಯೋದು ಕಷ್ಟವೇನೂ ಅಲ್ವೇ ಅಲ್ಲ. ಒಂದೊಂದು ರೇಟ್ಗೆ ಒಂದಷ್ಟು ಹಿಂದೂಗಳ ವೋಟ್ಗಳು ಸಿಗ್ತಾ ಹೋಗುತ್ತವೆ. ಇನ್ನು ಬಿಜೆಪಿ ವಿರೋಧಿಗಳು ಕೇಳದೇ ಇದ್ರೂ ತಮಗೇ ವೋಟ್ ಹಾಕ್ತಾರೆ. ಅದೆಲ್ಲವೂ ಬೋನಸ್ ಆಗ್ತಾ ಹೋಗುತ್ತೆ. ಇನ್ನೊಂದ್ ಸ್ವಲ್ಪ ಕಣ್ಣೀರು ಹಾಕಿ ಸಿಂಪತಿಗಿಟ್ಟಿಸ್ಕೊಂಡ್ರೆ ಇದಕ್ಕೆ ಕರಗೋ ಹಿಂದೂಗಳ ವೋಟ್ಗಳು ಕೂಡ ತಮಗೇ ಬಂದು ಬಿಡುತ್ತೆ. ಆದ್ರಿಂದ ಬಿಜೆಪಿಗೆ ಗೆಲುವು ಈಸಿ ಇಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಮೊನ್ಮೊನ್ನೆ ಅಷ್ಟೇ ಬಿಜೆಪಿಯ ಮಾಜಿ ಶಾಸಕ ಅನಿಲ್ ಝಾ ಆಮ್ ಆದ್ಮಿಗೆ ಜಂಪ್ ಆಗಿದ್ರು. ಈಗ ಅದಕ್ಕೆ ಟಕ್ಕರ್ ಅನ್ನೋ ಹಾಗೆ ಹಾಲಿ ಮಿನಿಸ್ಟರ್ ಬಿಜೆಪಿ ಅಂಗಳಕ್ಕೆ ಬಂದಿದ್ದಾರೆ. ಎಲೆಕ್ಷನ್ ಹೊತ್ತಲ್ಲಿ ಈ ಎಕ್ಸ್ಚೇಂಜ್ ಪಾಲಿಟಿಕ್ಸ್ ಇನ್ನೂ ದೊಡ್ಡ ಮಟ್ಟದಲ್ಲೇ ನಡೆಯಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದಹಾಗೆ ಈಗ ಎಲ್ಲರ ದೃಷ್ಟಿ ಇರೋದು ದೆಹಲಿ ಮತದಾರರ ಮೇಲೆ. ಅವರ ನಿರ್ಧಾರದ ಮೇಲೆ ಎಲ್ಲವೂ ನಿಂತಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.